ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ಬಾರಿ ಯುಗಾದಿ ಹಬ್ಬದ ದಿನ ಯುಗಾದಿ ಬಗ್ಗೆ ತಿಳ್ಕೊಂಡ್ವಿ. ಹಾಗೆಯೇ ಈಗ ಬರುತ್ತಿರೋದು ರಾಮನವಮಿ. ಹಾಗಿದ್ರೆ ರಾಮನ ಬಗ್ಗೆ ಹೇಳ್ತೀರಾ ಅಂತ ಪ್ರಶ್ನೆ ಬೇಡ. ಇವತ್ತು ನಾನು ರಾಮನ ಬಗ್ಗೆ ಹೇಳ್ತಾ ಇಲ್ಲ, ತುಳಸಿದಾಸರು ಹೇಳಿದಂತಹ ಒಂದು ಮಾತನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಬಂದಿದ್ದೀನಿ. ತುಳಸಿದಾಸರು ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ರಾಮಚರಿತ ಮಾನಸವನ್ನು ಬರೆದವರು, ಹಾಗೆ ಹನುಮಾನ್ ಚಾಲೀಸವನ್ನು ನಮಗೆ ಕೊಟ್ಟಂತಹವರು. ಅವರು ಯಾವಾಗಲೂ ಸಹ ರಾಮ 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 ಅಂತ ಹೇಳ್ತಾನೆ ಇರ್ತಾರೆ. ಇದನ್ನು ನೋಡಿದ ಒಬ್ಬ ಭಕ್ತ ತುಳಸಿದಾಸರ ಬಳಿ ಬಂದು ಕೇಳ್ತಾರೆ, ತುಳಸಿದಾಸರೇ, ನೀವೆಂದಾದರೂ ರಾಮನನ್ನು ನೋಡಿದ್ದೀರಾ ಅಂತ. ಅದಕ್ಕೆ ತುಳಸಿದಾಸರು ಹೇಳ್ತಾರೆ, ಹೌದಪ್ಪ, ಖಂಡಿತ ನೋಡಿದ್ದೀನಿ ಅಂತ. ಆ ಭಕ್ತನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಪ್ಪ ಇದು ಇಷ್ಟು ಸುಲಭವಾಗಿ ನೋಡಿದ್ದೀನಿ ಅಂದ್ಬಿಟ್ರಲ್ಲ ಅಂತ. ತಕ್ಷಣ ಆ ಭಕ್ತ ಮತ್ತೆ ಕೇಳ್ತಾನೆ, ನಾನು ನೋಡಬಹುದಾ ರಾಮನನ್ನು? ತುಳಸಿದಾಸರು ಖಂಡಿತವಾಗಿ ನೀನೂ ಸಹ ನೋಡಬಹುದು. ಆ ಭಕ್ತನಿಗೆ ಇನ್ನೂ ಕುತೂಹಲ ಜಾಸ್ತಿ ಆಗಿಬಿಡುತ್ತೆ. ಹಾಗಿದ್ರೆ ಹೇಗೆ ನೋಡೋದು ಗುರುಗಳೇ ಅಂತ ಕೇಳ್ತಾರೆ. ಆಗ ತುಳಸಿದಾಸರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಒಂದು ಸೂತ್ರ ಇದೆ, ಆ ಸೂತ್ರದ ಮೂಲಕ ನೀನು ರಾಮನನ್ನು ನೋಡಬಹುದು. ಅಂದರೆ ಸೂತ್ರ ಅಂದರೆ ಫಾರ್ಮುಲಾ. ಹೇಗೆ ನಾವು ಗಣಿತವನ್ನೆಲ್ಲ ಸಾಲ್ವ್ ಮಾಡೋದಕ್ಕೆ ಸೂತ್ರವನ್ನು ಉಪಯೋಗಿಸ್ತೀವಿ, ಅದೇ ರೀತಿ ನೀನು ರಾಮನನ್ನು ನೋಡೋದಕ್ಕೂ ಸಹ ಒಂದು ಸೂತ್ರವನ್ನು ಬಳಸಬಹುದು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಆ ಸೂತ್ರವನ್ನು ನೀವು ನನಗೆ ಹೇಳ್ಕೊಡ್ತೀರಾ ಅಂತ ಹೇಳ್ತಾನೆ. ಆಗ ಹೇಳ್ತಾರೆ, ನಾಮ ಚತುರ್ಗುಣ ಪಂಚತತ್ವ ಮಿಲೀನ ತಾಸಂ ದ್ವಿಗುಣ ಪ್ರಮಾಣ ತುಳಸಿ ಅಷ್ಟ ಸೌಭಾಗ್ಯೇ ಅಥ ಮೇ ಶೇಷ ರಾಮ ಹಿ ರಾಮ. ಭಕ್ತನಿಗೆ ಅರ್ಥ ಆಗೋದಿಲ್ಲ, ಸ್ವಲ್ಪ ಬಿಡಿಸಿ ಹೇಳ್ತೀರಾ ಅಂತ ಹೇಳ್ತಾರೆ. ಆಗ ತುಳಸಿದಾಸರು ಹೇಳ್ತಾರೆ, ನೋಡು, ನೀನು ಯಾವುದೇ ವ್ಯಕ್ತಿಯ ಹೆಸರಿನ ಅಕ್ಷರಗಳನ್ನು ಎಣಿಸು, ಆ ಅಕ್ಷರಕ್ಕೆ ನಾಲ್ಕನ್ನು ಗುಣಿಸು. ಉದಾಹರಣೆಗೆ ಈಗ ಸೌಮ್ಯ ಅಂತ ತೆಗೆದುಕೊಂಡ್ರೆ ಅದನ್ನು ಇಂಟು 4 ಮಾಡಬೇಕು. ನಂತರ ಅದಕ್ಕೆ ಪಂಚತತ್ವ ಮಿಲೀನ ಅಂದರೆ 5ನ್ನು ಕೂಡಿಸು, ನಂತರ ಅದನ್ನು 2ರಿಂದ ಮತ್ತೆ ಗುಣಿಸು ಹಾಗೂ 8ರಿಂದ ಭಾಗಿಸು. ಆಗ ಉಳಿಯುವ ಶೇಷ 2 ಅಂದರೆ ರಾಮ ಬರ್ತಾನೆ ಅಂತ ಹೇಳ್ತಾರೆ. ಉದಾಹರಣೆ ಹೇಳಬೇಕು ಅಂದರೆ ನಾನು ಆಗಲೇ ಹೇಳಿದ ಹಾಗೆ ನಾನು ಸೌಮ್ಯ ಅಂತಲೇ ತಗೊಂಡೆ ಅಂತ ಅಂದ್ಕೊಳ್ಳೋಣ. ಆಗ ಸೌಮ್ಯ 2 ಅಕ್ಷರ ಇಂಟು 4 8 ಆಗತ್ತೆ. ನಂತರ ಅದಕ್ಕೆ 5ನ್ನು ಸೇರಿಸಿದಾಗ 13 ಆಗತ್ತೆ. 13 ಇಂಟು 2 26 ಆಗತ್ತೆ. ಆ 26ನ್ನು 8ರಿಂದ ಭಾಗಿಸಿದಾಗ ಶೇಷ 2 ಉಳಿಯುತ್ತೆ. ನೀವು ಯಾವುದೇ ಅಕ್ಷರಗಳನ್ನು ತೆಗೆದುಕೊಳ್ಬಹುದು, ಅಂದರೆ ಯಾವ ಹೆಸರನ್ನು ತೆಗೆದುಕೊಂಡರೂ ಸಹ ನಿಮಗೆ ಇದೇ ಉತ್ತರ ಬರುತ್ತೆ. ಹೇಗಪ್ಪ ಅಂತ ಅಂದರೆ ತುಳಸಿದಾಸರು ಹೇಳ್ತಾ ಇರೋದು ಇಲ್ಲಿ ಚತುರ್ಗುಣ ಅಂತ ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಹಾಗೆ ಪಂಚತತ್ವ ಅಂದಾಗ ನಮ್ಮೆಲ್ಲರಿಗೂ ಗೊತ್ತು, ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ. ಹಾಗೆ ಇಲ್ಲಿ ದ್ವಿಗುಣ ಅಂತ ಹೇಳ್ತಾ ಇರೋದು ಮಾಯೆ ಮತ್ತು ಬ್ರಹ್ಮನನ್ನ. ಹಾಗೆ ಅಷ್ಟ ಸೌಭಾಗ್ಯ ಅಂದಾಗ ಅನ್ನ, ಅರ್ಥ, ಪ್ರಭುತ್ವ, ಯೌವನ, ವೈಭವ, ಗೃಹ, ವಸ್ತ್ರ ಮತ್ತು ಆಭರಣ ಅನ್ನುವ ಅಷ್ಟ ಸೌಭಾಗ್ಯಗಳು. ಅಂದರೆ ನಾವು ಜೀವನದಲ್ಲಿ ಯಾವುದನ್ನು ಕೂಡಬೇಕು, ಯಾವುದನ್ನು ಗುಣಿಸ್ಬೇಕು ಹಾಗೂ ಯಾವುದನ್ನು ಭಾಗಿಸಬೇಕು ಅಂತ ಹೇಳಿ ಸೂಕ್ಷ್ಮವಾಗಿ ನಮ್ಮ ತುಳಸಿದಾಸರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ದೇವರು ಎಲ್ಲೋ ಇದ್ದಾನೆ ಅಂತ ಅನ್ನೋದಕ್ಕಿಂತ ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತಾ ಹೋಗ್ತಾರೆ, ಭಗವಂತ ನಮ್ಮೆಲ್ಲರಲ್ಲೂ ಬಿಂದು ರೂಪದಲ್ಲಿ ಇದ್ದಾನೆ ಅಂತ. ಹಾಗಾಗಿ ಅದೇ ಅರ್ಥವನ್ನು ಇಲ್ಲೂ ಸಹ ತುಳಸಿದಾಸರು ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬ ಮಾನವನಲ್ಲೂ ಸಹ ರಾಮ ಇದ್ದಾನೆ. ಹಾಗಾಗಿ ನನ್ನಲ್ಲಿ ಇರುವಂತಹ ರಾಮ ನಿಮ್ಮಲ್ಲಿರುವಂತಹ ರಾಮನಿಗೆ ಬೆಲೆ ಕೊಡಲಿ ಹಾಗೂ ಪ್ರತಿಯೊಬ್ಬರೂ ಸಹ ಪ್ರತಿಯೊಂದು ಜೀವರಲ್ಲಿ ದೇವರನ್ನು ಕಾಣೋಣ. ಹಾಗೆ ಸಮಯ ಸಿಕ್ಕಾಗಲೆಲ್ಲ ದೇವರ ನಾಮಸ್ಮರಣೆ ಮಾಡೋಣ. ಓಂ ನಮೋ ನಾರಾಯಣಾಯ.